ಪ್ರೀತಿಯ ವೀಕ್ಷಕರೇ, ನಿಮ್ಗೆ mobile ಇಂದ laptop ಗೆ data transfer ಮಾಡೋದು ಕಷ್ಟ ಆಗ್ತಿದ್ಯಾ? Laptop ಇಂದ ಮೊಬೈಲ್ಗೆ ಡೇಟಾವನ್ನ ಸುಲಭವಾಗಿ transfer ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ಇಲ್ಲಿದೆ ಪರಿಹಾರ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಗೆ ಗೊತ್ತಿರೋ ಹಾಗೆ ಬಹುತೇಕ ಟೆಕ್ನಿಕಲ್ ಟೀಮ್ ಅಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಕೆಲವು ಸಮಸ್ಯೆಗಳು ಬರ್ತಾನೆ ಇರ್ತವೆ. ಸಮಸ್ಯೆ ಇಲ್ಲದೆ ಇರತಕ್ಕಂಥ ಟೆಕ್ನಿಕಲ್ ಫೀಲ್ಡ್ ಇಲ್ವೇ ಇಲ್ಲ. ಪ್ರತಿದಿನದ ಅಪ್ಡೇಟ್ಸ್ಗಳಿರ್ತವೆ. ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ನಿಮ್ಗೆ ನಿಮ್ಮ mobile ಡೇಟಾವನ್ನ laptop ಗೆ ಸುಲಭವಾಗಿ transfer ಮಾಡೋದು ಹೇಗೆ, ಅಥವಾ laptop ಅಲ್ಲಿರೋ ಡೇಟಾವನ್ನ ಮೊಬೈಲ್ಗೆ ಅತ್ಯಂತ ಸುಲಭವಾಗಿ transfer ಮಾಡೋದು ಹೇಗೆ, ಇದು ನಿಮ್ಗೆ ಎಷ್ಟೋ ಸಾರಿ ಮಾಡಬೇಕು ಅಂತ ಅನ್ಕೊಳ್ತೀರಾ, ಒಂದೊಂದ್ ಸಾರಿ ನಿಮ್ಮ laptop ಅಲ್ಲಿ ನಿಮ್ಮ ಮೊಬೈಲೇ ಡಿಸ್ಪ್ಲೇ ಆಗಲ್ಲ. ಏನ್ ಮಾಡೋದು? ಈ ತರದ ಸಮಸ್ಯೆಗಳು ಬಂದಾಗ ಅದನ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಗೊತ್ತಿದ್ರೆ ಖಂಡಿತ ನೀವು ಅದನ್ನ ಸಾಲ್ವ್ ಮಾಡ್ಕೋತೀರಿ ಈಸಿಯಾಗಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದಷ್ಟು ಕೀ ಪಾಯಿಂಟ್ಸ್ಗಳಿದೆ, ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಪಾಯಿಂಟ್ಸ್ಗಳಿದೆ, ಅವನ್ನ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಅವೇನು ಅಂತಕ್ಕಂಥದ್ದನ್ನ ನೋಡುವ ಮುನ್ನ ನೀವೇನಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾನ್ ಮಾಡ್ತಕ್ಕಂಥ ಈ ತರದ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಅದು ನೋಟಿಫಿಕೇಶನ್ ಮೂಲಕ ತಲುಪಬೇಕು ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಇರತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಳ್ತೀರಲ್ಲ? ಜೊತೆಗೆ ಒಂದು ಲೈಕ್ ಮಾಡ್ಬೋದಲ್ಲ, ಆಯ್ತಾ ಲೈಕು? ಬನ್ನಿ ಹಾಗಾದ್ರೆ ಮುಂದೆ ಹೋಗೋಣ. ಸರಿ, ಈ ವಿಡಿಯೋ ಇವತ್ತು ಒಂದು ಟೆಕ್ ವಿಡಿಯೋ ಆಗಿದೆ. ನಾನು ಆಲ್ರೆಡಿ ಹೇಳ್ದಾಗೆ ನಿಮ್ಗೆ ಮೊಬೈಲಲ್ಲಿರೋ ಡೇಟಾವನ್ನ transfer ಮಾಡಬೇಕು laptop ಗೆ ಅಂತ ಹೇಳಿದ್ರೆ ನಿಮ್ಮ ಮೊಬೈಲೇ ಡಿಟೆಕ್ಟ್ ಆಗದೆ ಇದ್ರೆ ಏನ್ ಮಾಡ್ತೀರಾ? ಸರಿ, ಇಂತಹ ಸಮಸ್ಯೆಗಳು ನಿಮಗೆ ಬಂದಿರ್ಬೋದು. ಎಷ್ಟೋ ಸಾರಿ laptop ಅಲ್ಲಿ ಈಗ ವಿಂಡೋಸ್ ಅಂತ ಏನಿದೆ ಅದರಲ್ಲಿ ನಿಮ್ಮ mobile ಮತ್ತೆ laptop ನ ಕನೆಕ್ಟ್ ಮಾಡ್ಲಿಕ್ಕೆ ಅವಕಾಶವನ್ನ ಆಲ್ರೆಡಿ ಕೊಟ್ಟಿದ್ದಾರೆ. ಆದ್ರೆ ನೀವು ಅದನ್ನ ಕನೆಕ್ಟ್ ಮಾಡೋಕ್ ಹೋದ್ರೆ ನಿಮ್ಮ data transfer ಈಸಿಯಾಗಿ ಆಗೋದಿಲ್ಲ, ಸುಲಭವಾಗಿ ಆಗೋದಿಲ್ಲ. ಇದು ತುಂಬಾ ಕಷ್ಟ ಆಗುತ್ತೆ. ಅದು ಒಂದು ಡೇಟಾವನ್ನ ನೀವು ಕಾಪಿ ಮಾಡೋದು, ಒಂದು ಪಿಕ್ಚರ್ ಅನ್ನ ಕಾಪಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇನ್ನು ವಿಡಿಯೋಗಳು. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಮೊಬೈಲ್ನೇ ನಿಮ್ಮ laptop ಅಲ್ಲಿ ಡಿಸ್ಪ್ಲೇ ಮಾಡ್ಕೊಂಡ್ರೆ ಈಸಿಯಾಗಿ ನೀವು transfer ಮಾಡ್ಬೋದು. ಈ ತರದ ವಿಚಾರಗಳನ್ನ ನಾನು ಇವತ್ತು ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಹೋಗೋಣ. ಹಾಗಾದ್ರೆ ಒಂದು ಮುಖ್ಯವಾದ ಪಾಯಿಂಟ್ ಅನ್ನ ನಾನು ಹೇಳ್ತೀನಿ. ಇಲ್ಲಿ ಕೆಲವು ಸ್ಟೆಪ್ಸ್ ಇದೆ, ನಿಮ್ಗೆ ಆ ಸ್ಟೆಪ್ಸ್ mobile ಅಲ್ಲಿ ಸೆಲೆಕ್ಟ್ ಆಗ್ಬೇಕಾಗತ್ತೆ. ಆ mobile ಅಲ್ಲಿ ನೀವು ಅದನ್ನ ಸೆಲೆಕ್ಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆ ಒಂದು mobile ಆಪ್ ಅಂತಕ್ಕಂಥದ್ದು laptop ಅಲ್ಲಿ ಡಿಸ್ಪ್ಲೇ ಆಗಲ್ಲ. ಆ ದಿಸೆಯಿಂದಾಗಿ ನೀವು ನನ್ನ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೀಟಾಗಿ ನೋಡಿ, ಆಮೇಲೆ ಇದನ್ನ ಟ್ರೈ ಮಾಡಿ, ನಿಮ್ಗೆ ಈಸಿಯಾಗಿ ಕೆಲಸ ಆಗುತ್ತೆ. ಹಾಗಾದ್ರೆ ಹಾಗೆ ಮಾಡ್ತೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಿದ್ದೀನಿ. ಬನ್ನಿ, ಟೈಮ್ ಯಾಕೆ ವೇಸ್ಟ್ ಮಾಡೋದು, ಬನ್ನಿ ಪ್ರೀತಿಯ ವೀಕ್ಷಕರೇ. ಹಾಗಾದ್ರೆ ನಾವು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡೋದ್ರ ಮೂಲಕ ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತಕ್ಕಂಥದ್ದನ್ನ ಇವತ್ತು ತಿಳ್ಕೊಳ್ಳೋಣ. ಹಾಗಾದ್ರೆ ನನ್ನ ಹತ್ರ ಈಗ ಒಂದು USB cable ಇದೆ, then mobile ಇದೆ, then laptop ಇದೆ. ಅಂದ್ರೆ ಈ ಮೂರನ್ನು ಕೂಡ ನಾವು ತೆಗೆದುಕೊಂಡು laptop ಅಲ್ಲಿರೋ ಡೇಟಾವನ್ನ ಮೊಬೈಲ್ಗೆ transfer ಮಾಡೋದು ಹೇಗೆ, ಆರ್ mobile ಅಲ್ಲಿರೋ ಡೇಟಾವನ್ನ laptop ಗೆ transfer ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ step by step ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಈ ಮೆಥಡ್ ಕರೆಕ್ಟ್ ಆಗಿ ಅರ್ಥ ಆಗಲ್ಲ. ಸರಿ, ಹಾಗಾದ್ರೆ ಹೋಗೋಣ ಬನ್ನಿ. ಈಗ ನಾನು USB ಕೇಬಲ್ನ ಕನೆಕ್ಟ್ ಮಾಡ್ತಾ ಇದ್ದೀನಿ. ಕನೆಕ್ಟ್ ಮಾಡಿದೆ, ಒಂದು ಸೌಂಡ್ ಬಂತು ನೋಡಿ. Mobile ಚಾರ್ಜಿಂಗ್ ಆಪ್ಷನ್ಸ್ ಬರ್ತಾ ಇದೆ. ನೋಡೋಣ ಏನೇನ್ ಪ್ರಾಬ್ಲಮ್ ಬರುತ್ತೆ ನೋಡೋಣ ಬನ್ನಿ. ಚಾರ್ಜಿಂಗ್ ಆಪ್ಷನ್ಸ್ ಬಂತು. ನೆಕ್ಸ್ಟು ನಾನೀಗ laptop ಗೆ ಹೋಗ್ತಾ ಇದ್ದೀನಿ. laptop ನಲ್ಲಿ this PC ನ ಓಪನ್ ಮಾಡಿಕೊಂಡೆ. This PC ನಲ್ಲಿ ನೋಡಿ ಯಾವುದೇ mobile ಆ್ಯಪ್ ತೋರಿಸ್ತಾ ಇಲ್ಲ. ಅಂದ್ರೆ mobile ಆ್ಯಪ್ ಅನ್ನ ನೇಮ್ ಅನ್ನ ಇಲ್ಲಿ ತೋರಿಸ್ಬೇಕು, ಅದು ತೋರಿಸ್ತಾ ಇಲ್ಲ. ಹಾಗಾದ್ರೆ ಇದು ಕನೆಕ್ಟ್ ಆಗಿಲ್ಲ. ಇಂತಹ ಪ್ರಾಬ್ಲಮ್ ಅನ್ನ ಈಗ ನಾವು ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ನೋಡೋಣ. ನಿಮ್ಗೆ ಕೇಬಲ್ ಹಾಕಿದ ತಕ್ಷಣದಲ್ಲಿ ಡೈರೆಕ್ಟ್ ಆಗಿ ಏನಾದ್ರೂ mobile ಕನೆಕ್ಟ್ ಆದ್ರೆ ನೀವು ಡೇಟಾವನ್ನ transfer ಮಾಡ್ಬೋದು. ಕನೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಗೆ ಹೋಗಿ, ಸೆಟ್ಟಿಂಗ್ ಅಲ್ಲಿ ಅಡಿಷನಲ್ ಸೆಟ್ಟಿಂಗ್ಗೆ ಹೋಗಿ, ಈ ಒಂದು ಅಡಿಷನಲ್ ಸೆಟ್ಟಿಂಗ್ ನಲ್ಲಿ ನಿಮ್ಗೆ ಡೆವಲಪರ್ ಆಪ್ಷನ್ಸ್ ಅಂತ ಎಲ್ಲಿದೆ ಅಂತ ಹುಡುಕಿ, ಡೆವಲಪರ್ ಆಪ್ಷನ್ಸ್ ಅಂತ ಹುಡುಕಿ. ಇಲ್ಲಿ ಡೆವಲಪರ್ ಆಪ್ಷನ್ಸ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮತ್ತೆ ಇದರಿಂದ ವಾಪಸ್ ಹೋಗ್ರಿ. ನೆಕ್ಸ್ಟ್ ಅಬೌಟ್ ಡಿವೈಸ್ಗೆ ಬನ್ನಿ. ಇಲ್ಲಿ ವರ್ಷನ್ ಮೇಲೆ ಕ್ಲಿಕ್ ಮಾಡಿ, ವರ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವರ್ಷನ್ ನಂಬರ್ ಮೇಲೆ ಒಂದು 7ರಿಂದ 8 ಬಾರಿ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ನಿಮ್ಗೆ ಲಾಕ್ ಸ್ಕ್ರೀನ್ ಓಪನ್ ಆಗುತ್ತೆ. ಅಂದ್ರೆ ನೀವೇನು ಲಾಕ್ ಮಾಡಿರ್ತಿರೋ ಸ್ಕ್ರೀನ್ ಅನ್ನ ಅದನ್ನ ಓಪನ್ ಮಾಡಿ ಅಂತ ಕೇಳುತ್ತೆ. ಆಗ ನೀವು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದ್ ಮೆಸೇಜ್ ಬರುತ್ತೆ, you are now a developer ಅಂತ. ಈಗ ವಾಪಸ್ ಹೋಗ್ರಿ. ವಾಪಸ್ ಹೋಗಿ ಮತ್ತೆ ಅಡಿಷನಲ್ ಸೆಟ್ಟಿಂಗ್ಗೆ ಹೋಗಿ. ಈಗ ಸರ್ಚ್ ಮಾಡಿ ಡೆವಲಪರ್ ಆಪ್ಷನ್ಸ್ ಬಂದಿದೆಯಾ ಅಂತೇಳಿ.
ಈಗ ಇಲ್ಲಿ ಕೆಳಗಡೆ ಬಂದಿದೆ ನೋಡಿ ಡೆವಲಪರ್ ಆಪ್ಷನ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಸರ್ಚ್ ಮಾಡಿ USB debugging ಅಂತ. ಇದು ಆಫ್ ಇದೆ, ಈಗ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ ತಕ್ಷಣ ಒಂದು ಮೆಸೇಜ್ ಬರುತ್ತೆ, allow USB debugging ಅಂತ. ಓಕೆ ಕೊಟ್ಕೊಳ್ಳಿ. ಈಗ ಬನ್ನಿ ನೋಡೋಣ, ನಿಮ್ಮ laptop ಅಲ್ಲಿ ಈ ಒಂದು mobile ಆ್ಯಪ್ ಓಪನ್ ಆಗಿದೆಯಾ ಅಂತ. ಡಿಸ್ಪ್ಲೇ ಆಗ್ತಾ ಇಲ್ಲ. ಹಾಗಾದ್ರೆ ಮತ್ತೆ ನೀವು ಏನು ಕೇಬಲ್ನ ಹಾಕಿದ್ದೀರೋ USB cable ನಿಮ್ಮ mobile ಇಂದ ತೆಗೀರಿ, ಮತ್ತೆ ಹಾಕಿ. ನಿಮ್ಮ laptop ಅನ್ನ ರಿಫ್ರೆಶ್ ಮಾಡಿ. ಹಾಗೂ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಸೆಟ್ಟಿಂಗ್ ಹೋಗಿ, ಅಲ್ಲಿ ಅಡಿಷನಲ್ ಸೆಟ್ಟಿಂಗ್ ಹೋಗಿ, ಅಲ್ಲಿ ನಿಮಗೆ ಡೆವಲಪರ್ ಆಪ್ಷನ್ಸ್ಗೆ ಹೋಗಿ, ಅಲ್ಲಿ ನೀವು ಡೆವಲಪರ್ ಆಪ್ಷನ್ಸ್ಗೆ ಹೋಗಿ, ಆಲ್ರೆಡಿ ನೀವು USB debugging ಮಾಡಿದ್ದೀರಾ, ಅದು ಆನ್ ಮಾಡಿದ್ದೀರಾ. ಹಾಗೆ ಕೆಳಗಡೆ ಹೋಗಿ ಆಲ್ರೆಡಿ ನೀವು USB ಡಿಬಗ್ಗಿಂಗ್ಗೆ ಹೋಗಿದ್ದೀರಾ. ನೆಕ್ಸ್ಟು ಡಿಫಾಲ್ಟ್ USB ಕಾನ್ಫಿಗರೇಷನ್ಗೆ ಹೋಗಿ, ಇಲ್ಲಿ ನೋ data transfer ಅಲ್ಲಿ ಇದೆ. ಇದನ್ನ file transfer or Android Auto ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಮತ್ತೆ laptop ಹೋಗಿ, ಮತ್ತೆ ಅಲ್ಲಿ ನೀವು ನೋಡಿ this ಪಿಸಿನಲ್ಲಿ ಈಗ mobile ಡಿಸ್ಪ್ಲೇ ಆಗಿರುತ್ತೆ. ನಿಮ್ಮ mobile ನೇಮ್ ಜೊತೆನಲ್ಲಿ ಒಂದು mobile ತರ ಆ್ಯಪ್ ಡಿಸ್ಪ್ಲೇ ಆಗಿರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. Internal shared storage or internal storage ಅಂತ ತೋರಿಸುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಯಾವ data ನಿಮ್ಗೆ ಇಲ್ಲಿ ಯಾವ ಡೇಟಾವನ್ನ ಈ mobile ಸ್ಟೋರೇಜ್ ಇಂದ ನಿಮ್ಮ laptop ಗೆ transfer ಮಾಡ್ಬೋದೋ ಅದನ್ನ ಈಸಿಯಾಗಿ ಮಾಡ್ಕೋಬಹುದು. ನಿಮ್ಗೆ ಕ್ಯಾಮ್ರಾ ಡೇಟಾವನ್ನೇನಾದ್ರೂ ನೀವು ಶೇರ್ ಮಾಡಬೇಕು ಅಂದ್ರೆ DCIM ಹೋಗಿ ಅಲ್ಲಿ ಕ್ಯಾಮ್ರಾವನ್ನ ಸೆಲೆಕ್ಟ್ ಮಾಡಿ, ಅಲ್ಲಿ ನಿಮ್ಗೆ ಕಂಪ್ಲೀಟ್ data ಡಿಸ್ಪ್ಲೇ ಆಗುತ್ತೆ. ನೀವು ಈಸಿಯಾಗಿ ಕಾಪಿ ಮಾಡ್ಬೋದು ಮತ್ತೆ transfer ಮಾಡ್ಬೋದು. ಈ ಮೆಥಡ್ ತುಂಬಾ ಈಸಿ ಆಗಿದೆ. ನಿಮಗೆ ಯಾವುದೇ ಟೈಮ್ ಅನ್ನ ತೆಗೆದುಕೊಳ್ಳದೇನೆ ಆದಷ್ಟು ಬೇಗ ಫಾಸ್ಟ್ ಆಗಿ ಇದನ್ನ ಮಾಡ್ಬೋದು.
ಪ್ರೀತಿಯ ವೀಕ್ಷಕರೇ, ಈ ಎಲ್ಲಾ ವಿಚಾರಗಳು ನಿಮ್ಗೆ ಖಂಡಿತ ಅರ್ಥ ಆಗಿದೆ ಅಂತ ಅನ್ಕೋತೀನಿ. Step by step ನಾನು laptop mobile ಅನ್ನ ಲೈವ್ ತೋರಿಸಿ ನಿಮ್ಗೆ ಹೇಳಿದ್ದೀನಿ. ಇದನ್ನ ನೀವು ಟ್ರೈ ಮಾಡಿ, ಜೊತೆಗೆ ನೀವು ಸಕ್ಸಸ್ ಆಗ್ತೀರಿ ಅಂತಾನು ಕೂಡ ನಾನು ಭಾವಿಸಿದ್ದೀನಿ. ಸಕ್ಸಸ್ ಆಗ್ತೀರಲ್ವಾ? ಯಾಕೆ ಲೈಕ್ ಮಾಡೋದನ್ನ ಮರಿತೀರಿ? ಲೈಕ್ ಮಾಡ್ಬಿಡಿ. ಮತ್ತೆ ಜೊತೆಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಏನಾದ್ರು ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಎಲ್ಲಾ ಈ ತರದ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ತಲುಪ್ತವೆ. ಜೊತೆಗೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಯ್ತು, ಇನ್ನೊಂದಷ್ಟು ಜನಕ್ಕೆ ಉಪಯೋಗ ಆಗ್ಬೋದಲ್ಲ, ದಯಮಾಡಿ ಶೇರ್ ಮಾಡಿ. ಮಾಡ್ತೀರಲ್ವಾ? ಸರಿ, ಹಾಗಾದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನಾದ್ರು ಡೌಟ್ಸ್ಗಳಿದ್ರೆ ಅಥವಾ ಇನ್ಯಾವ್ದಾದ್ರು ಟೆಕ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಾನು ಆ ವಿಡಿಯೋನ ನಿಮ್ಗೆ ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ. ಹಾಗಾದ್ರೆ ಹೇಗೆ ಅದನ್ನ ಹೇಳ್ಕೊಳ್ಳೋದು ಅಂತ ಅಂದ್ರೆ, ನೀವು ಏನಿಲ್ಲ, ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ನಿಮ್ಮಂತೆ ಹಲವಾರು ಜನಕ್ಕೆ ಇದು ಸಮಸ್ಯೆ ಇರ್ತದೆ. ಒಂದಷ್ಟು ಜನ ಕಾಮೆಂಟ್ ಮಾಡಿದ್ರೆ ನನಗೆ ಅದಕ್ಕೆ ಡೆಡಿಕೇಟೆಡ್ ವಿಡಿಯೋ ಅಂತ ಮಾಡ್ತೀನಿ. ಆ ಟಾಪಿಕ್ ಸಂಬಂಧಪಟ್ಟ ಹಾಗೇನೆ ವಿಡಿಯೋಗಳನ್ನ ಮಾಡ್ತೀನಿ, ನಿಮ್ಗೆ ಉಪಯೋಗ ಆಗ್ಬೋದು. ಶೇರ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡೋದನ್ನ, ಲೈಕ್ ಮಾಡೋದನ್ನ ಮರಿಬೇಡಿ. ಆಗ್ಬೋದಲ್ಲ? ಹಾಗಾದ್ರೆ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ತರದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.